ಮೊಂತ ಚಂಡಮಾರುತದ ಅಡ್ಡ ಪರಿಣಾಮದಿಂದ ಕಂಗಾಲಾದ ರೈತರ ಕೈ ಹಿಡಿಯುವವರು ಮಾತ್ರ ಯಾರೂ ಇಲ್ಲ. ಅದರಲ್ಲೂ ಜಿಯೋಗ್ರಾಫಿಕಲ್ ಮಾನ್ಯತೆ ಪಡೆದಿರುವ ಉಡುಪಿಯ ವಿಶಿಷ್ಟ ತಳಿಮಟ್ಟು ಗುಳ್ಳ ಎಂಬ ಅಪರೂಪದ ಬೆಳೆ ಬೆಳೆದ ರೈತರು ಮಳೆಯಿಂದಾಗಿ ಕಂಗಾಲಾಗಿದ್ದಾರೆ. ಭೂಮಿಯಲ್ಲಿರುವ ಸಾಮಾನ್ಯ ತೇವಾಂಶವನ್ನೇ ಹೀರಿಕೊಂಡು ಬೆಳೆಯುವ ಈ ಬೆಳೆ ಅತಿಯಾದ ಮಳೆ ನೀರಿನಿಂದ ಕೊಚ್ಚಿ ಹೋಗಿದೆ. ಬೆಳೆ ಬೆಳೆದ ರೈತರ ಸ್ಥಿತಿ ಚಿಂತಾಜನಕವಾಗಿದೆ.
ಹೌದು, ಮೊಂತಾ ಚಂಡಮಾರುತ ಬಿಸಿ ಕರಾವಳಿಯ ರೈತರಿಗೂ ತಟ್ಟಿದೆ. ಈ ಬಾರಿ ಸತತವಾಗಿ ಸುರಿದ ಅಬ್ಬರದ ಮಳೆಯ ನಡುವೆಯೂ ಕಷ್ಟನೋ ನಷ್ಟನೋ ಅಂತ ಭತ್ತದ ಬೆಳೆಯನ್ನ ಮುಗಿಸಿದ ರೈತರು ಎರಡನೇ ಬೆಳೆಯಾಗಿ ತರಕಾರಿ ಧಾನ್ಯ ಬೆಳೆಯನ್ನ ಬೆಳೆಸುವುದು ಉಡುಪಿ ಕೃಷಿಕರ ರೂಢಿ. ಅದರಲ್ಲೂ ಕಾಪು ತಾಲೂಕಿನ ಮಟ್ಟು ಗ್ರಾಮದ ನೂರಾರು ರೈತರು ಮಟ್ಟುಗುಳ್ಳ ವಿಶಿಷ್ಟ ತಳಿಯ ಬದನೆ ಬೆಳೆಯನ್ನ ಬೆಳೆಯುತ್ತಾರೆ. ಉತ್ತಮ ಇಳುವರಿ ಬಂದ್ರೆ ಮಟ್ಟುಗುಳ್ಳ ಶ್ರಮಪಟ್ಟು ಸೋತ ರೈತರ ಕೈ ಹಿಡಿಯುತ್ತೆ. ಜಿಯೋಗ್ರಾಫಿಕಲ್ ಮಾನ್ಯತೆ ಪಡೆದ ಮಟ್ಟು ಬದನೆ ಉತ್ತಮ ಬೇಡಿಕೆ, ಉತ್ತಮ ಮಾರುಕಟ್ಟೆ ಕೂಡ ಇದೆ. ಹಾಗಾಗಿ ಭತ್ತದ ಕೃಷಿ ನಷ್ಟದಿಂದ ಚೇತರಿಸಿಕೊಳ್ಳಲು ವಾರ್ಷಿಕ ಜೀವನದ ಆದಾಯ ನಿರೀಕ್ಷೆ ಮಟ್ಟುಗುಳ್ಳ ಕೃಷಿಯನ್ನ ಮಾಡ್ತಾರೆ. ಮಟ್ಟುಗುಳ್ಳ ಬೆಳೆಯೋದಕ್ಕೆ ಲಕ್ಷಾಂತರ ಖರ್ಚು ಹಾಕಿ ಶ್ರಮಿಸ್ತಾರೆ. ಆದ್ರೆ ಸದ್ಯ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ಗಾದೆಯಂತಾಗಿದೆ ಮಟ್ಟು ಪ್ರದೇಶದ ರೈತರ ಪರಿಸ್ಥಿತಿ.
ಈ ಒಂದು ಮೊಂತ ಚಂಡಮಾರುತದಿಂದಾಗಿ ಈ ಮಟ್ಟುಗುಳ್ಳವು ತುಂಬ ಹಾನಿಗೊಳಗಾಗಿದೆ. ಈ ಮಟ್ಟುಗುಳ್ಳವು ತುಂಬ ಜಗತ್ಪ್ರಸಿದ್ಧ ಒಂದು ತರಕಾರಿ ಬೆಳೆಯಾಗಿದೆ. ಈ ಒಂದು ತರಕಾರಿ ಬೆಳೆಯು ಕೂಡ ಇಷ್ಟು ಜಗ ಜಗತ್ಪ್ರಸಿದ್ಧಿ ಆದರೂ ಕೂಡ ಇದು ತುಂಬ ನಮ್ಮ ಈ ಪ್ರಕೃತಿಯಿಂದ ಪೆಟ್ಟು ತಿಂತಾ ಉಂಟು. ಕಾರಣ ಅಂತೇಳಿದರೆ ಬ ಆವಾಗ ಬರುವ ಚಂಡಮಾರುತ, ಅಲ್ಲದೆ ನದಿ ಕೊರೆತ, ಅಲ್ಲದೆ ನೀರಿನ ಉಬ್ಬರ, ಉಪ್ಪು ನೀರಿನ ಉಬ್ಬರ, ಈ ಥರ ಪ್ರಕೃತಿಯಿಂದಾಗಿ ತುಂಬ ಈ ನಮ್ಮ ರೈತರಿಗೆ ನಷ್ಟವನ್ನು ಉಂಟು ಮಾಡ್ತಾ ಇರ್ತದೆ. ಕಾರಣ ಅಂತೇಳಿದರೆ ಇವಾಗ ನ ಬರುತ್ತಾ ಈ ಚಂಡಮಾರುತ ಆಗಿ ಅಕಾಲಿಕ ಮಳೆಯಿಂದಾಗಿ ನಮ್ಮ ಈ ಭಾಗದ ರೈತರಿಗೆ ಇವಾಗ ಈ ಮಟ್ಟುಗುಳ್ಳದ ಗದ್ದೆಯಲ್ಲಿ ನೀರು ನಿಂತು ಅದು ತುಂಬ ಹಳದಿಯಾಗಿದೆ. ಇನ್ನು ಇದೇ ರೀತಿ ನೀರು ನಿಂತರೆ ಅದು ಸಾಯುವ ಸನ್ನಿವೇಶವಿರ್ತದೆ. ಅಲ್ಲದೆ ಈ ಹಳದಿಯಾದ ಈ ಮಟ್ಟುಗುಳ್ಳ ಇನ್ನೂ ಪುನಶ್ಚೇತನಗೊಳ್ಳುವಂಥದ್ದು ತುಂಬ ಸಮಯ ತಾಗ್ತದೆ. ಅಲ್ಲದೆ ಕೆಲವು ಸಾಯುವ ಪರಿಸ್ಥಿತಿ ಕೂಡ ಇರ್ತದೆ. ಇದಕ್ಕೆ ಸಾಧಾರಣ ನಮ್ಮ ಒಂದು ನೂರು ನೂರೈವತ್ತು ಎಕರೆ ಭೂಮಿಯಲ್ಲಿ ಈ ಮಟ್ಟುಗುಳ್ಳ ಬೆಳೆಸ್ತಾರೆ. ಇದರಿಂದ ಸಾಧಾರಣ ಒಂದು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಈ ರೈತರಿಗೆ ಇವಾಗಲೇ ನಷ್ಟವನ್ನು ಅನುಭವಿಸ್ತಾರೆ.
ಮಳೆಗಾಲ ಬೇಸಾಯ ಮುಗಿಸಿ ಮಟ್ಟುಗುಳ್ಳ ಬೆಳೆಯನ್ನ ಬೆಳೆಯುತ್ತಾರೆ. ಮಟ್ಟು ಗ್ರಾಮದ ರೈತರು ಇದೇ ಅವರ ಪಾಲಿಗೆ ಜೀವನಾಧಾರ ಕೂಡ. ಒಂದು ಒಂದೂವರೆ ತಿಂಗಳುಗಳ ಕಾಲ ಮಟ್ಟು ಬದನೆಯ ಕೃಷಿ ಎಕರೆಗಟ್ಟಲೆ ಭೂಮಿಯಲ್ಲಿ ಮಾಡಿದ್ದಾರೆ. ಆದ್ರೆ ಬದನೆ ಗಿಡಗಳು ಬೆಳೆದು ಹೂವು ಬಿಟ್ಟು ಫಸಲು ಬರುವ ಕಾಲಕ್ಕೆ ಸರಿಯಾಗಿ ಮೊಂತಾ ಚಂಡಮಾರುತ ಪರಿಣಾಮ ಉಡುಪಿ ಜಿಲ್ಲೆಯಲ್ಲಿ ಸತತವಾಗಿ ಮಳೆಯಾಗಿದೆ. ಗುಳ್ಳ ಗದ್ದೆಗಳಲ್ಲಿ ನೀರು ತುಂಬಿ ಬದನೆಯ ಗಿಡಗಳು ಸಂಪೂರ್ಣವಾಗಿ ನೆಲಕಚ್ಚಿವೆ. ಬೇರುಗಳು ಕೊಳೆತು ಮಟ್ಟುಗುಳ್ಳ ಬೆಳೆ ಸಂಪೂರ್ಣವಾಗಿ ನಾಶ ಕೂಡ ಆಗಿದೆ.
ಮಟ್ಟುಗುಳ್ಳಕ್ಕೆ ಮಾರುಕಟ್ಟೆ ತೊಂಬತ್ತರಿಂದ ನೂರು ಇದ್ರೂ ಮಟ್ಟು ಬದನೆ ಬೆಳೆ ನಾಶದಿಂದ ಮಟ್ಟುಗುಳ್ಳ ಪೂರೈಕೆ ಕೊರತೆಯಾಗಿದೆ. ದರ ಹೆಚ್ಚಿದ್ರೂ ರೈತರಿಗೆ ಪ್ರಯೋಜನ ಇಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಒಟ್ಟಿನಲ್ಲಿ ರೈತರು ದೇಶದ ಬೆನ್ನೆಲುಬು ಅನ್ನೋ ವಾಕ್ಯ ಕೇವಲ ವಾಕ್ಯವಾಗಿಯೇ ಉಳಿದಿದೆ. ಬೆಳೆ ನಾಶಕ್ಕೆ ಸರ್ಕಾರದಿಂದ ಪರಿಹಾರ ಕೂಡ ದೊರಕಿಲ್ಲ, ಮುಂದೆಯೂ ಸಿಗೋದು ಅನುಮಾನ ಅನ್ನೋದು ರೈತರ ಆಕ್ರೋಶ. ಎಲ್ಲ ಕಾರಣದಿಂದ ರೈತರು ಕೃಷಿ ಬೇಡ ಅನ್ನೋ ತೀರ್ಮಾನ ಬರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೃಷಿಯನ್ನೇ ನಂಬಿ ಜೀವನ ನಡೆಸುವ ರೈತರಿಗೆ ಪರಿಹಾರ ಒದಗಿಸುವ ಮೂಲಕ ರೈತರ ಬೆಂಬಲಕ್ಕೆ ನಿಲ್ಲಬೇಕಿದೆ. ಸರ್ಕಾರ ಅದ್ಯಾವಾಗ ನಿಲ್ಲುತ್ತೋ ಅಂತ ಅದೇ ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ.